ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವೀಗ ಚಿಕ್ಕರುಗಿ ಗ್ರಾಮದ ನಿಂಬೆ ಬೆಳೆಗಾರರಾದಂಥ ಶ್ರೀ ಗುಗ್ರಿ ಸಾವ್ಕಾರ ಕಡೆ ಬಂದೀವಿ. ಅವರು ನಿಂಬೆ ಗಿಡಕ್ಕೆ ಔಷಧ ಬಳಸಿದ ಮಾಹಿತಿ ಹೇಳ್ತಾರೆ. ಅಣ್ಣವ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರೇನು ಅಣ್ಣ?
ನಮ್ಮ ಹೆಸರು ಭೀಮರಾಯ್ ತುಳಜಾರಾಮ್ ಗುಗ್ರಿ ರೀ.
ಹಾಂ ಸರ್, ಊರಿ ನಿಮ್ಮದು?
ಚಿಕ್ಕರುಗಿ ರೀ.
ಚಿಕ್ಕರುಗಿ. ಸರ್, ನೆಟ್ಸರ್ಫ್ ಕಂಪ್ನಿಯ ಔಷಧಗಳಾದ NPK, ಸೇತ, ಸ್ಟಿಮ್ರಿಚ 99ಗಳನ್ನು ಬಳಸಲಿಕತ್ತೀರಿ ಸರ.
ನಾವೀಗ ಈಗ ನಾವು ಎರಡನೇ ವರ್ಷ ರನ್ನಿಂಗ್ ಅದ ರೀ.
ಎಷ್ಟು ವರ್ಷದಿಂದ ಬಳಸಲಿಕತ್ತೀರಿ ಸರ್ ನೀವು? ಎರಡನೇ ವರ್ಷ ರನ್ನಿಂಗ್ ಸರ್.
ಹಾಂ.
ನಿಮ್ಮ ನಿಂಬೆ ಗಿಡ ಎಷ್ಟು ಅದಾವೆ ರೀ?
150 ರೀ.
150 ಗಿಡ ಅದಾವೆ ಸರ್.
ಹಾಂ.
ಈ ಔಷಧಗಳನ್ನು ಬಳಕೆ ಮಾಡೋದ್ರಿಂದ ನಿಮ್ಮಲ್ಲಿ ಗಿಡಗಳಲ್ಲಿ ಏನು ಬದಲಾವಣೆ ಆಗ್ಯದ ಸರ್?
ನಮ್ಮಲ್ಲಿ ಕಾಯಿ ಸಂಖ್ಯೆ, ಫಲ ಸಂಖ್ಯೆ ಹೆಚ್ಚಿಗೆ ಅನ್ಸ್ಯದ ರೀ ಸದ್.
ಕಾಯಿ ಸಂಖ್ಯೆ, ಫಲ ಸಂಖ್ಯೆ ಹೆಚ್ಚಾಗಿದೆ ರೀ.
ಹೆಚ್ಚಿಗೆ.
ಹಾಂ, ಕ್ವಾಲಿಟಿನೂ ಚಲೋ ಅದ.
ಕ್ವಾಲಿಟಿ ಹೊರಗಿನ ಕ್ವಾಲಿಟಿಗೆ ಈ ಕ್ವಾಲಿಟಿಗೆ 200 ರೂಪಾಯಿ ಫರ್ಕ್ ಅದ ಈ ಸದ್.
ರೇಟ್ 200 ರೂಪಾಯಿ ವ್ಯತ್ಯಾಸ ಅದ ರೀ.
ವ್ಯತ್ಯಾಸ.
ಸ್ವಲ್ಪ ಒಂದು ನಾಲ್ಕು ಕಾಯಿ ತೋರಿಸ್ರಲ್ಲ ನೋಡಮ್ಮ, ಯಾವ ರೀತಿ ಅದಾವೆ ರೀ. ನೀವು ನಾರ್ಮಲ್ ತೊಗೋರಿ.
ಇದು ನಾರ್ಮಲ್ ರೀ.
ಹಾಂ, ಇದು ನಾರ್ಮಲ್.
ಹಾಂ.
ವ್ಯತ್ಯಾಸ ಅದ ನಿಮಗೆ.
ಹಾಂ.
ಇನ್ನು ಚಾಲ್ತಿ ದಾಣಿಗಿಂತಲೂ 200 ರೂಪಾಯಿ ಡಿಫ್ರೆನ್ಸ್ ಹೆಚ್ಚಿಗೆ ಅದ ನಿಮ್ಮದು.
200 ರೂಪಾಯಿ ಹೆಚ್ಚಿಗೆ ಅದ.
ಎಷ್ಟು ಜಾಗ ತೆಗಿಬೋದು ಅಂತ ಸರ್? ಹೋದ ವರ್ಷ ಎಷ್ಟು ತೆಗೆದಿದ್ರಿ, ಈ ವರ್ಷ ಎಷ್ಟು ತೆಗೆದ್ರಿ?
ಆ ಸಲ ಒಂದು 400 ತೆಗ್ದೆವು.
400 ತೆಗೆದ್ರಿ. ಈ ಸರ್ತಿ ಎಷ್ಟು ತೆಗಿಬೋದು ಅಂತ ಅಂದಾಜು ರೀ ನಿಮಗೆ?
ಈ ಸಲ ಅದು ಈಗಾಗಲೇ 100 ಮ್ಯಾಗ ಹೋಗ್ಯದ್ರಿ ಈಗ.
ಹಾಂ ಹಾಂ
ಈಗಾಗಲೇ. ಇನ್ನು ಮುಂದಿನ ದಿನ ಇದು ಕುಲ್ಲ ಆಗೋದ್ರಾಗೆ ಒಂದು 200, 250 ಆಗ್ಬೇಕು ರೀ.
ಹಾಂ ಸರ್, ಓಕೆ. ಈಗ ನೀರು ಕಡಿಮೆ ಇದ್ರೂ ಗಿಡಗಳಿಗೆ ಏನು ಇಫೆಕ್ಟ್ ಆಗ್ಯದ ನಿಮಗೆ ರೀ?
ಏನೂ ಆಗಿಲ್ಲ ರೀ ಅಫೆಕ್ಟ್.
ಈಗ ರೈತರಲ್ಲಿ ಏನದ ರೀ, ಈ ಔಷಧ ಬಳಕೆ ಮಾಡೋದ್ರಿಂದ ನೀರು ಕಡಿಮೆ ಅದಾವ ಅಂತ ಹೇಳ್ತಾರೆ.
ಏನೂ ಅಫೆಕ್ಟ್ ನಮಗೆ ಅಫೆಕ್ಟ್ ಇಲ್ಲ ರೀ ಅದು.
ಹಂಗೇನು ಅನ್ಸತ್ತೆ ನಿಮಗೆ ರೀ?
ಆದಷ್ಟು ಫಲಸಂಖ್ಯೆ ಹೆಚ್ಚಿಗೆ ಆಲತ್ತದ.
ನೀರು ಇಲ್ಲಂದ್ರೂ ಇದು ಫಲಸಂಖ್ಯೆ ಹೆಚ್ಚಾಗ್ಲಿಕ್ಕತ್ತದ.
ಹೆಚ್ಚಿಗೆ ಆಲತ್ತ.
ಹಾಂ, ಇದು ಸುತ್ತಮುತ್ತ ರೈತರಿಗೆ ನೀವು ಏನು ಹೇಳ್ತೀರಿ ಸರ್ ಇದು ಔಷಧಗಳ ಬಗ್ಗೆ?
ಇದು ಇದು ಮಾಡ್ಕೊಂಡ್ರೆ ಚಲೋ ಅದ್ರಿ ಇದ್ರದ್ದು.
ನಿಂಬೆ ಗಿಡ ಬಾಳಿಕೆ ಬರ್ತದ, ಅಲ್ಲಿ ಮಾರ್ಕೆಟ್ನಾಗ ರೇಟ್ನು ಚಲೋ ಕೊಡ್ತದ
ಹಾಂ, ಬಾಳಿಕೆ ಬರ್ತದೆ. ಮಾರ್ಕೆಟ್ನಲ್ಲಿ ಚಲೋ ಅದೇ.
ಸರ್. ಈಗ ನಾರ್ಮಲ್ ಕಾಯಿಗಿಂತಲೂ ಈ ಕಾಯಿಗೆ ಚುಕ್ಕಿ ರೋಗ ಅದೇನು ಅದ ಏನು ರೀ?
ಹಾಂ, ಕಡಿಮೆ ಅದ ರೀ.
ಚುಕ್ಕಿ ರೋಗದೆಲ್ಲ ಕಡಿಮೆ ಅದ, ಕಾಯಿ ಸೈಜ್ನು ದಪ್ಪ ಅದ.
ಕಡಿಮೆ. ಸೈಜು ದಪ್ಪ ಬರ್ತದೆ, ರೇಟು ಒಳ್ಳೇದಾಗ್ತದೆ.
ಹಾಂ,
ಇದರಲ್ಲಿ ಇದು ಏನದ, ಚಿಕ್ಕಿ ರೋಗ ಈಗ ಕೆಲವು ಮಂದಿಯಲ್ಲಿ ಹೆಚ್ಚಿಗೆ ಅದೇ ಚಿಕ್ಕಿ ರೋಗ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಚಿಕ್ಕಿ ರೋಗ ಭಾಳ ಕಡಿಮೆ ಅದೇ.
ಕಡಿಮೆ ಅದ ರೀ.
ಹಾಂ
ಮತ್ತು ಈಗ ಕಾಯಿ ನಿಮ್ಮದು ಒಂದು 4 ದಿನ ಏನು ಹೆಚ್ಚಿಗೆ ತಡೀತದೇನು ರೀ ಇಟ್ರೆ?
ಹಾಂ, ಒಂದು ವಾರ ತಡದಲ್ರಿ.
ಹಾಂ, ಒಂದು ವಾರ.
ಹಾಂ,
ಮತ್ತು ಈಗ ನೀವು ನಾವು ನಾರ್ಮಲಾಗಿ ನೋಡ್ಲಿಕ್ಕಾಗಿ ನಿಂಬೆ ಗಿಡದೊಳಗೆ ಕಾಯಿ ವಾಸನೆ ಬರ್ತಾ ಇಲ್ಲ. ಈಗ ನಿಮ್ಮ ನಿಂಬೆ ಒರಿಜಿನಲ್ ವಾಸ ಅದ, ಹೌದಲ್ಲ ರೀ?
ಒರಿಜಿನಲ್ ಅದು. ಹಾಂ
ಹಾಂ, ಅದಕ್ಕೆ ನೀವು ಸುತ್ತಮುತ್ತ ರೈತರಿಗೆ ಒಳ್ಳೆಯ ಸಂದೇಶ ಕೊಡ್ತೀರಿ, ಗಿಡ ಬಳಸೋದ್ರಿಂದ ಔಷಧ ಚಲೋ ಬರ್ತದೆ ಅಂತೇಳಿ.
ಹ್ಞೂ ರೀ. ಹಾಂ, ಬರ್ತದೆ.
ಓಕೆ, ಧನ್ಯವಾದ ಸಾವ್ಕಾರ.
ಒಳ್ಳೆ, ನಮಸ್ತೆ.
ಈಗ ಈಗ ಈ ನಿಂಬೆ ಹಣ್ಣುಗಳನ್ನು ಆರ್ಸ್ಲಿಕ್ಕೆ ಬಂದಂಥ ನಮ್ಮ ಲಕ್ಕಮ್ಮ ಅಕ್ಕೋರು ಒಂದು ಸ್ವಲ್ಪ ಮಾಹಿತಿ ಹೇಳ್ತಾರೆ. ಅಕ್ಕೋರು, ನೀವು ಸಾಕಷ್ಟು ಕಡೆ ನಿಂಬೆಕಾಯಿ ಆಯ್ಕೆ ಆಯ್ಕೆ ಮಾಡ್ಲಿಕ್ಕೆ ಹೋಗ್ತೀರಾ ಆರ್ಸ್ಲಿಕ್ಕೆ ರೀ, ಅಲ್ಲಿಗೆ ಇಲ್ಲಿಗೆ ಏನು ವ್ಯತ್ಯಾಸ ಅದ ರೀ?
ಹ್ಞೂ ಹೋತು. ಇದು ಒಂದು ಜರ ಜಾಸ್ತಿ ಕಾಣಿಸ್ತು.
ಕಾಯಿ ಜಾಸ್ತಿ ದಪ್ಪ ಅನಿಸ್ತದ ರೀ, ಕಾಯಿ ವಾಸನೆ ಚಲೋ ಅದ, ಹೌದಲ್ಲ ರೀ?
ಹ್ಞೂ. ಹ್ಞೂ ಸರಿ. ಹಾಂ.
ಈಗ ಈ ಔಷಧ ಬಗ್ಗೆ ಚಲೋ ಅಭಿಪ್ರಾಯ ನಿಮ್ಮದು, ಯಾಕಂದ್ರೆ ನಿಮ್ಮದಿಂದ ನಾಲ್ಕು ಮಂದಿಗೆ ಅನುಕೂಲ ಅಲ್ಲದ ನನ್ನ ಉದ್ದೇಶ.
ಹ್ಞೂ. ಹಾಂ.
ಈ ಎಲ್ಲ ಕಾಯಿಗಳು ಒಂದೇ ರೀತಿ ಅದಾವ ರೀ?
ಒಂದೇ ರೀತಿ ಇಲ್ಲರಿ.
ಹ್ಞೂ, ಇದು ಕಾಯಿ ದಪ್ಪ ಅದ ರೀ, ಶೈನಿಂಗ್ ಅದ ರೀ.
ಹಾಂ, ಇದು ದಪ್ಪ ಅದ್ರಿ, ಇದು ಚಿಕ್ಕಿಲ್ಲ, ಏನೂ ಇಲ್ಲರಿ.
ಓಕೆ, ಚಿಕ್ಕಿದೇನೂ ಇಲ್ಲ.
ಹಾಂ.
ಓಕೆ, ಧನ್ಯವಾದ ರೀ.
ಹ್ಞೂ.